ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಕೆಲಸ Work ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕೆಲಸ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಕೆಲಸ ಮಾಡೋದರಿಂದ ಅವರ ಆರೋಗ್ಯ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ಮರ್ಯಾದೆ, ಘನತೆ, ಗೌರವ ಎಲ್ಲ ಸಿಗುತ್ತದೆ. ಆದರೆ ತುಂಬ ಜನ ಕೆಲಸನ ಅಳತೆ ಮಾಡುವ ಥರ ಕೆಲಸ ಮಾಡುತ್ತಾರೆ. ಇದರಿಂದ ಅವರ ಏಳಿಗೆಗೆ, ದೇಶದ ಏಳಿಗೆಗೆ ಮಾರಕವಾಗಿ ಪರಿಣಮಿಸುತ್ತದೆ. ಒಂದು ಮನೆಯಲ್ಲಿ ಇರೋ ಜನರಲ್ಲಿ ಯಾರೋ ಒಬ್ಬರು ಪ್ರತಿಯೊಂದು ಕೆಲಸನ ಮುತುವರ್ಜಿ ವಹಿಸಿ ಮನೆಯಲ್ಲಿ ಸಾಕಷ್ಟು ಮಟ್ಟಿಗೆ ಮನೆ ಕೆಲಸಗಳನ್ನು ಮುತುವರ್ಜಿ ವಹಿಸಿ ಮಾಡಿದರೆ ಆ ಮನೆ ಕಳಕಳಿಯಿಂದ ಇರ್ತದೆ. ಮನೆಯಲ್ಲಿ ಎಲ್ಲರೂ ಆ ವ್ಯಕ್ತಿ ಇಷ್ಟ ಆಗುತ್ತಾರೆ. ಅದೇ ರೀತಿ ಒಬ್ಬ ಕೆಲಸಕ್ಕೆ ಹೋದ ವ್ಯಕ್ತಿ ಒಂದು ಫ್ಯಾಕ್ಟ್ರಿನೋ ಅಥವಾ ಒಂದು ದೊಡ್ಡ ಆಫೀಸ್ನಲ್ಲಿ ಮುತುವರ್ಜಿ ವಹಿಸಿ ಅವರ ಕೆಲಸ ಅಥವಾ ಇತರ ಕೆಲಸಗಳನ್ನು ಮುತುವರ್ಜಿ ವಹಿಸಿ ನಿಷ್ಠೆ, ಶ್ರದ್ಧಾ, ಭಕ್ತಿಯಿಂದ, ಉತ್ಸಾಹದಿಂದ ನಿರ್ವಹಿಸಿದರೆ ಇಡೀ ಜನಕ್ಕೆ ಅವರು ಇಷ್ಟ ಆಗುತ್ತಾರೆ. ಆ ಪರ್ಟಿಕ್ಯುಲರ್ ಫ್ಯಾಕ್ಟ್ರಿ ಅಥವಾ ಸಮಸ್ಯೆಗೆ ಅನುಕೂಲ ಆಗುತ್ತದೆ. ಇದರಿಂದ ಎಷ್ಟೋ ಪ್ರಯೋಜನಗಳು ಸಿಗುತ್ತವೆ ಮುಂದೆ ಮುಂದೆ. ಸ್ನೇಹಿತರೆ, ನನ್ನ ಒಂದು ಮನವಿ ಏನೆಂದರೆ, ಇತ್ತೀಚೆಗೆ ನಮ್ಮ ಭಾರತ ದೇಶ ಒಂದು ಕಾಲದಲ್ಲಿ ವ್ಯವಸಾಯದ ದೇಶ ಅನ್ನೋರು. ವ್ಯವಸಾಯಕ್ಕಿಂತ ಪವಿತ್ರವಾದ ಕೆಲಸ ಇನ್ನೊಂದು ಇಲ್ಲ ಅಂತ ತುಂಬ ಜನರು ತಿಳಿಸುತ್ತಾರೆ. ಅದೇ ರೀತಿ ಇತ್ತೀಚೆಗೆ ವ್ಯವಸಾಯ ಮಾಡಲು ಜನ ತುಂಬ ಹಿಂದೆ ಬೀಳುತ್ತಿದ್ದಾರೆ. ವ್ಯವಸಾಯ ಮಾಡೋರಿಗೆ ಒಂದು ದೊಡ್ಡ ದುರಂತ ಎಂದರೆ ಮದುವೆ ಆಗಲಿಕ್ಕೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡುವ ದಿನಗಳು ಬಂದಿದ್ದಾವೆ ಈಗ. ಆದರೆ ವ್ಯವಸಾಯ ಅನ್ನುವುದು ಒಂದು ದೊಡ್ಡ ಪವಿತ್ರವಾದ ಕೆಲಸ ಅನ್ನೋದು ನಾವು ಮನವರಿಕೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವ್ಯವಸಾಯ ಇಲ್ಲದೆ ಪ್ರಪಂಚದಲ್ಲಿ ಯಾರೂ ಊಟ ಮಾಡಲು, ಬದುಕಲು ಸಾಧ್ಯವಿಲ್ಲ. ವ್ಯವಸಾಯ ಯಾರು ಮಾಡಿದರೂ ಅವರೆಲ್ಲರೂ ಅನ್ನದಾತರೇ. ಅನ್ನದಾತ ಸುಖೀಭವ ಅಂತ ಒಂದು ಮಾತು ಇದೆ. ಅದೇ ರೀತಿ ಕೆಲಸ ಯಾವುದಾದರಾಗಲಿ ಶ್ರದ್ಧಾವಹಿಸಿ ಕೆಲಸ ಮಾಡಿ ನಿಷ್ಠೆ ಶ್ರದ್ಧೆಯನ್ನು ತೋರಬೇಕು, ಉತ್ಸಾಹದಿಂದ ಮಾಡಬೇಕು ಅನ್ನೋದೇ ಒಂದು ಮನವಿ. ಇತ್ತೀಚೆಗೆ ಒಂದು ಸಮಾರಂಭಕ್ಕೆ ಹೋಗಿದ್ದೆ. ಸಮಾರಂಭದಲ್ಲಿ ಎಲ್ಲರೂ ಅವರವರ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ದರು. ಎಲ್ಲರೂ ಒಳ್ಳೆಯ ಬಟ್ಟೆ, ಒಳ್ಳೆಯ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತಿದ್ದರು. ಸಣ್ಣ ಪುಟ್ಟ ಕೆಲಸಗಳು ಮಾಡೋದಕ್ಕೂ ಕೆಲಸದವರ ಅಥವಾ ಇನ್ಯಾರ ಮೇಲೆ ಅವಲಂಬಿಸಿದ್ದರು. ನನಗೆ ತುಂಬ ಮುಜುಗರ ಆಯಿತು. ಈಗ ಸಣ್ಣ ಪುಟ್ಟ ಕೆಲಸಗಳು ಮಾಡೋದಕ್ಕೆ ಇವಾಗ ಕೆಲಸಗಾರ ಸಿಗೋದು ಕಷ್ಟ ಸಾಧ್ಯ. ಅಲ್ಲಿ ನೆಂಟರು, ಬಂಧು ಬಾಂಧವರು ಬಂದಿರುವವರು ಸ್ವಲ್ಪ ಮುತುವರ್ಜಿ ವಹಿಸಿ ಸಣ್ಣ ಪುಟ್ಟ ಕೆಲಸ ಅಥವಾ ಅವ್ರ ಕೈಯಲ್ಲಿ ಆಗೋ ಕೆಲಸಗಳು ಮಾಡಿದರೆ ಆ ಸಮಾರಂಭ ಎಷ್ಟು ಅಚ್ಚುಕಟ್ಟಾಗಿ ಆಗುತ್ತದೆ, ಎಲ್ಲರಿಗೂ ಸಮಾಧಾನ ಇರ್ತದೆ. ಇದನ್ನು ಹೊರತು ಎಲ್ಲರೂ ಕೆಲಸ ಕೆಲಸ ಕೆಲಸ, ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು ಅನ್ನೋ ಮನೋಭಾವ ಬರಬೇಕು. ಇತ್ತೀಚೆಗೆ ನಮ್ಮ ಸ್ನೇಹಿತರು ಒಬ್ಬರು ಮನೆಗೆ ಹೋಗಬೇಕಾಗಿ ಬಂತು. ಅವ್ರ ಮನೆಯಲ್ಲಿ ವಯಸ್ಸಾದವರು, ಮಿಡ್ಲ್ ವಯಸ್ಸಿನವರು ಎಲ್ಲ ಇದ್ದರು. ವಯಸ್ಸಾದವರು ಅವ್ರ ಮನೆಯಲ್ಲಿ ಬೇಗ ಎದ್ದು ಮನೆಯ ತುಂಬ ಕೆಲಸಗಳನ್ನು ಅವರೇ ನಿರ್ವಹಿಸ್ತಾ ಇದ್ದಿದ್ದನ್ನು ಗಮನಿಸಿದೆ. ಬೇರೆಯವರು ಮೊಬೈಲ್ನಲ್ಲೋ ಅಥವಾ ಮಾತುಕತೆಯಲ್ಲೋ ಅಥವಾ TV ನೋಡೋದ್ರಲ್ಲೋ ಮಗ್ನರಾಗಿದ್ದರು. ಆದರೆ ಆ ಹೆಂಗಸು ವಯಸ್ಸು, ಅವರ ತಾಯಿಯೂ 100 ವರ್ಷದ ಮೇಲೆ ಬದುಕಿದ್ದರು. ಆ ಮೇಡಮ್ಮನು 68-70 ವಯಸ್ಸಿನವರಾಗಿದ್ದರು. ನಾನು ಹೇಳುವುದು ಇದರಲ್ಲಿ ಒಂದು ಅರ್ಥ ಇದೆ. ಕೆಲಸ ಕಾರ್ಯ ಮಾಡಿದರೆ ಆರೋಗ್ಯ ದೃಷ್ಟಿಯಲ್ಲೂ ಆಯುಷ್ ದೃಷ್ಟಿಯಲ್ಲೂ ತುಂಬ ಒಳ್ಳೆಯದು. ಸ್ನೇಹಿತರೆ, ಇತ್ತೀಚೆಗೆ ಎಲ್ಲ ರಂಗದಲ್ಲೂ ಕಾಂಪಿಟೇಷನ್ ಅಂದರೆ ನಾ ಮುಂದು ತಾ ಮುಂದು ಎಲ್ಲ ರೀತಿಯಲ್ಲೂ ಎಲ್ಲರೂ ಓಡೋರೆ. ಆದರೆ ಓಡುವುದು ಜೋರಾಗಿ ಓಡುವುದರಿಂದ ಅಥವಾ ಬೇಗ ಬೇಗ ಮಾಡೋದ್ರಿಂದ ಯಾವ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಆಗುವುದಿಲ್ಲ. ಕೆಲಸವನ್ನು, ಯಾವುದೇ ಕೆಲಸವನ್ನು ಶ್ರದ್ಧೆ, ಭಕ್ತಿ, ಉತ್ಸಾಹದಿಂದ ನಮ್ಮದು ಅನ್ನೋ ಥರ ಮಾಡಬೇಕು. ನಾವು ಒಂದು ಕೆಲಸ ಯಾರದೇ ಆಗಿರಲಿ, ನಾವು ಕೆಲಸಕ್ಕೆ ಹೋಗಿರಲಿ, ಅದು ನಮ್ಮದು ಅನ್ನೋ ಮನೋಭಾವ ಮನಸ್ಸಲ್ಲಿಟ್ಕೊಂಡು ಮಾಡಿದರೆ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಕೆಲಸ ಮಾಡಿ ಕೆಟ್ಟವರಿಲ್ಲ, ಸೋಮಾರಿತನ ಮಾಡಿ ಕಷ್ಟಗಳು ಅನುಭವಿಸದೇ ಇರುವರಿಲ್ಲ. ನನ್ನ ಒಂದು ಅನುಭವದಲ್ಲಿ ಮಾತು ಹೇಳುತ್ತೇನೆ. ತುಂಬ ಜನ ಹೇಳ್ತಾರೆ, ಕಷ್ಟ ಬಿದ್ದು ಕಷ್ಟ ಬಿದ್ದು ಏನು ಸುಖ ಇಲ್ಲದಿರೆ ಅವರು ಸತ್ತೋದರು, ಅವ್ರು ಹಂಗಾದರು, ಇವ್ರು ಹಿಂಗಾದರು ಅಂತ. ಕಷ್ಟ ಬಿದ್ದವರು, ಕೆಲಸ ಮಾಡಿದವರು ಯಾರಿಗೂ ಈ ಜನ್ಮದಲ್ಲೋ ಮುಂದಿನ ಜನ್ಮದಲ್ಲೋ ಯಾವುದೇ ಕಾಲಘಟ್ಟದಲ್ಲಿ ಅವರಿಗೆ ಕೆಟ್ಟದಾಗುವುದಕ್ಕೆ ಈ ಪ್ರಕೃತಿ ಮಾತೆ ಬಿಡುವುದಿಲ್ಲ. ದೇವರು ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯ ಅವಕಾಶಗಳು ಅಥವಾ ಕೊಟ್ಟೇ ಕೊಡುತ್ತಾನೆ. ಆದ್ದರಿಂದ ದಯವಿಟ್ಟು ತಮ್ಮಲ್ಲಿ ಕಳಕಳಿಯ ಮನವಿ ಏನೆಂದರೆ, ಪ್ರತಿಯೊಬ್ಬರೂ ಅವರ ಪಾಲಿಗೆ ಬಂದ ಕೆಲಸಗಳನ್ನು ಶ್ರದ್ಧಾ ಭಕ್ತಿಯಿಂದ ಉತ್ಸಾಹದಿಂದ ಮಾಡಿ ನಮ್ಮ ಊರು, ನಮ್ಮ ದೇಶ, ಈ ಪ್ರಪಂಚವನ್ನು ಎಲ್ಲರೂ ಧನವಂತರನ್ನಾಗಿ, ಆರೋಗ್ಯವಂತರನ್ನಾಗಿ, ನೆಮ್ಮದಿವಂತರನ್ನಾಗಿ ಮಾಡಲು ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯತ್ನ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. Thank you universe, thank you, thank you ಸ್ನೇಹಿತರೆ.